A one T V news ವೀಕ್ಷಕರಿಗೆ ಸ್ವಾಗತ. ಸರ್ವೆ ಕಾರ್ಯ ಮೂವರನ್ನ ಬಂಧಿಸಿ ಬಿಡುಗಡೆಗೊಳಿಸಿದ ಪೊಲೀಸರು. ಜಮೀನು ಅಳತೆ ಮಾಡುವ ವೇಳೆ ಜಟಾಪಟಿ. ಹೌದು ವೀಕ್ಷಕರೇ, ಜಮೀನು ಹದ್ದುಬಸ್ತು ಮಾಡಿಕೊಡಲು ಜಮೀನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಹಾಗೂ ಜನರ ನಡುವೆ ಜಟಾಪಟಿ ನಡೆದು ಪೊಲೀಸರು ಮಧ್ಯಪ್ರವೇಶಿಸಿ ಮೂವರನ್ನ ಬಂಧಿಸಿ ಬಿಡುಗಡೆಗೊಳಿಸಿರುವ ಘಟನೆ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದಲ್ಲಿ ಇಂದು ನಡೆದಿದೆ. ಎಸ್ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತೊಂದು ಬಾರ್ ಎರಡರಲ್ಲಿ ಅಳತೆ ಮಾಡಿ ಹದ್ದುಬಸ್ತು ಮಾಡಿಕೊಡಲು ಶ್ರೀರಾಮರೆಡ್ಡಿ ಅವರು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಅರ್ಜಿ ಸಲ್ಲಿಸಿದ್ದರು. ಅದರಂತೆ ಭೂಮಾಪಕರಾದ ಎಸ್ ವೆಂಕಟರಮಣಪ್ಪ ಹಾಗೂ ಸಿಬ್ಬಂದಿ ಕೆಂಚಾರ್ಲಹಳ್ಳಿ ಹಾಗೂ ಬಟ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳು ಅಳತೆ ಮಾಡಲು ಜಮೀನಿಗೆ ಇಳಿದಾಗ ವೇಣುಗೋಪಾಲ್ ಬಿನ್ ಕೃಷ್ಣಾರೆಡ್ಡಿ ಹಾಗೂ ಅಕ್ಕಪಕ್ಕ ಇರುವ ಜಮೀನುದಾರರು ಮೊದಲು ನಮ್ಮ ತಂದೆ ತಾಯಂದಿರಿಗೆ ಮಂಜೂರಾಗಿರುವ ಜಮೀನುಗಳನ್ನು ಗುರುತಿಸಿ ನಂತರ ಅಳತೆ ಮಾಡಿ ಎಂದು ಅಧಿಕಾರಿಗಳಿಗೆ ಕೇಳಿಕೊಂಡರು. ಇದಕ್ಕೆ ಒಪ್ಪದೇ ಇರುವ ಅಧಿಕಾರಿಗಳು ಹಾಗೂ ಅವರ ನಡುವೆ ಮಾತಿನ ಜಟಾಪಟಿ ನಡೆದು ಪೊಲೀಸರು ಸ್ಥಳದಲ್ಲಿ ಮೂವರನ್ನ ಬಂಧಿಸಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಬಿಡುಗಡೆಗೊಳಿಸಿದರು. ಈ ವೇಳೆ ಮಾತನಾಡಿದ ವೇಣುಗೋಪಾಲ್, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು ಜಮೀನು ಐದು ಜನರಿಗೆ ಮಂಜೂರಾಗಿದ್ದು, ಇತ್ತೀಚೆಗೆ ಬೇರೆ ವ್ಯಕ್ತಿಗಳು ನಮಗೆ ಮಂಜೂರಾಗಿದೆ ಎಂದು ಬಂದು ಸರ್ವೆ ಕಾರ್ಯ ಮಾಡಿಸುತ್ತಿರುವುದು ಸರಿಯಲ್ಲ. ನಮಗೆ ಮಂಜೂರಾಗಿದ್ದ ಜಮೀನು ಇಲ್ಲ ಎಂದು ಹೇಳುತ್ತಿದ್ದಾರೆ, ಆದರೆ ನಮ್ಮ ಜಮೀನು ಎಲ್ಲಿಗೆ ಹೋಯಿತು ಎಂದು ಪ್ರಶ್ನಿಸಿದರು. ಅಳತೆ ಮಾಡಲು ಬಂದ ಅಧಿಕಾರಿಗಳು ಪೊಲೀಸ್ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಳತೆ ಕಾರ್ಯ ಮುಗಿಸಿ ಹೋದರು.
వద్దు వద్దు అంటామని చెప్తా ఉండేది.
మీకు అర్థమైలా, మీకు మాకు ఎవరికి అర్థమైలా, వాళ్ళకి మాత్రమే అర్థమైంది. వాళ్ళకి మాత్రమే. అంటే
ಸರ್, ಇದು ಅನ್ಯಾಯ ನಡೀತಾ ಇದೆ.
ಮಾಡ್ಕೊಡಕ್ಕೆ ಅಲ್ಲ ರೀ,
ಹೆಂಗ್ ಹೇಳ್ತಾರೆ
ನೀವು ಬುದ್ಧಿವಂತರು ತಾನೆ?
ಮತ್ತೆ ಕೇಳ್ತಾರೆ
ಅಲ್ಲ ರೀ, ಏ ಹೇಳೋ ಸ್ವಲ್ಪ ಕೇಳ್ರಿ, ನೀವು ಬುದ್ಧಿವಂತರು ತಾನೆ?
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಯಾಕೆ ಸರ್ವೆಗೆ ಯಾಕೆ ಅಪ್ಲೈ ಮಾಡೋದು? ಇವ್ರು ತಗೊಂಡಿಲ್ಲ ಅಂದ್ರೆ ಇವ್ರು ಡಿ ಡಿ ಎಲ್ ಆರ್ ಇಲ್ವೇನು?
ಅಲ್ಲೂ ಕೊಟ್ಟಿದ್ದೀವಿ ಸರ್, ಅಲ್ಲೂ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಲ್ಲ, ಮಾಡ್ಕೊಡ್ತಾರೆ. ನಿಮ್ ಜಾಗ ಎಲ್ಲಿದೆ ಅಲ್ಲೇ ಇರತ್ತೆ, ಯಾರು ಏನೇನ್ ಮಾಡಕ್ ಹೋಗೋದಿಲ್ಲ. ಇನ್ನೊಬ್ಬ ಜಾಗದಲ್ಲಿ ಯಾಕೆ ಬಂದು ತೊಂದರೆ ಮಾಡ್ತೀರಾ ನೀವು?
ಸರ್, ಇವ್ರ ಜಾಗ ಅವ್ರು ಬಂದಿರೋ ಸರ್, ಇವ್ರ ಜಮೀನು ಅವ್ರು ಬಂದಿರೋದು.
ಯಾವ್ದು ನಿಮ್ದು? ಎಲ್ಲಿದ್ ನಿಮ್ದು?
ಇದು ಮುಂದಕ್ಕೆ ನಮ್ದು
ಏ ಅವ್ರದ್ದು ಡಾಕ್ಯುಮೆಂಟ್ ಅವ್ರದ್ದು ಏನಿದೆ?
ಸರ್, ನಮ್ಗೆ ಏನು ತಂದು ಕೊಟ್ಟಿಲ್ಲ ಸರ್, ಪಾನಿಗೆ ಏನಿಲ್ಲ.
ಏ ಕಡ ಕೊಡಪ್ಪ, ಏ ಕೊಡಿಲ್ಲ,
ಏನಿದೆ?
ಅವ್ರ ಅವ್ರ
ಏಯ್
ಗ್ರಾಂಟ್ ಆಗಿರೋ ಗ್ರಾಂಟ್ ಆಗಿರೋ
ಸಂಬಂಧಪಟ್ಟ ದಾಖಲೆ ನಮ್ಗೆ ಲಗತ್ ಮಾಡಿ ಕೊಟ್ಟಿಲ್ಲ, ಏನಿಲ್ಲ, ದಾಖಲೆ ಇಲ್ಲ.
ದಾಖಲಾತಿ ಕೊಡ್ರಿ ಫಸ್ಟ್.
ಪಾನಿ ಕೊಡಿ,
ಹೇಳ್ರಿ ಫಸ್ಟ್. ಅವ್ರು ಕೇಳ್ತ ರೀ, ಇರ್ರಿ ಸ್ವಲ್ಪ ಹೊತ್ತು.
ಪಾನಿಯಲ್ಲಿ ಐದು ಜನ ಗ್ರಾಂಟ್ ಆಗಿರೋದೇ ಸರ್.
ಅವ್ರು ಕೇಳೋ ದಾಖಲಾತಿ.
ಪಾನಿ ಕೊಡ ಕೇಳಿ.
ಎಷ್ಟು ಬೇಕೋ ಅಷ್ಟು ದುಡ್ಡು ತಕೊಂಡಿದ್ದಾರೆ ಅವರು.
ಸುಮ್ನೆ ಸಾಕು.
గ్లాస్ పగిలి కొట్టిండాడు జేసీబీకి.
బాగా మాట్లాడతా
చెప్పాలా నువ్వు?
ఏ చెప్పాలా చెప్తా నేను చెప్తానేదంటే నీకు చెప్తానేదని నీకు తెలియదురా, నీకు నీకు దాని గురించి తెలియక నువ్వు మాట్లాడుతాడరా.
ఏ ఇదే చెప్పాలా? ఇదే పైసలు తొందర చెప్పాలా? ఏ తెలియదు చెప్పాలా? ఇట్లా ఇట్లా ఉంది.
నీకు అట్లా కాదు, అట్లా నీకు తెలియదు కదా, నువ్వు యాపద్దన్నా ఒక దినం తెలియదు కదా, నన్ను అడిగిండవా?
ఏమో ఎప్పుడు అడిగాను?
లే నువ్వు అడిగిండవు నన్ను?
ఎప్పుడు అడిగాను?
లేదురా, అడిగిండలేదురా,
ఎప్పుడు అడిగాను? ఎప్పుడు అడిగాను?
ಏ ಆడు
అడిగిండలేదురా,
ఎప్పుడు అడిగాను?
ಕೇಳವನೆ, ನಿನ್ ಮಗನ್ ಕೇಳವನೆ.
అడిగిండంటే దానికి ఆయన ಕೇಳಿಲ್ಲ, ಸುಮ್ಮನೆ ಕೇಳಿದ್ರೆ.
ನಿನ್ ಮಗನ ಏ ಇರೋದು ವಂಶದಕ್ಕೆ ಒಬ್ಬನವನು ವಂಶಕ್ಕ, ಅವನ ಮೇಲೆ ಹಣ ಇಕ್ಕಿರೆ ನಿಮ್ದ್ರಕ್ಕೆ ಏನನ್ನ ಬಂದಿದ್ದೀರಾ?
ಏ ನೀನು ಹಂಗೆಲ್ಲ ಮಾತಾಡ್ಬೇಡ, ನಾನು ಅದನ್ನ ಹೇಳ್ತಾ ಇರೋದು.
ಏ ಹಂಗಲ್ಲಪ್ಪಯ್ಯ, ನಿನ್ಗೂ ಒಬ್ಬೊಬ್ನ ಹೇಳ್ತಾರ, ಅವನ ಮೇಲೆ ಇಕ್ಕಲ್ಲ.
ನಾ ಎಲ್ಲರಿಗೂ ಒಬ್ಬೊಬ್ರು ಇರೋ, ನಾನು ನನ್ ದೊಡಮ್ಮ ಮಾ ನನ್ ಜೀವನ. సీరియస్ అవుతుంది పద, మ్యాటర్ సీరియస్ అవుతుంది.
ఐదు పద సార్, ఐదు పద. ఎలా ఈడే కూర్చుంటా? నేను పోయే పని లేదు, ఈడే కూర్చుంటారా? ఎలా ఈడకొస్తాను, ఈడకొస్తాను. ఏ ఈడ కూర్చోండ్రా, కూర్చోండి, ఇంకా కూర్చోండ్రా, కూర్చోండ్రా.
ఏ జీప్ తగబరా.
ఏ ఏ కూర్చోండ్రా, కూర్చోండ్రా, కూర్చోండ్రా. జైలు పోయేది ఉన్నాను.
వద్దు
ಏನ್ ಕೇಳ್ಕೊಂಡು ನಾನು?
దానికేమే
ಹಾ, ಬಿಟ್ಟು.
చైన్ చైన్ ఏమో చేసుకోపా చైన్
ఏమో మాట్లాడకాను కొలిచేది
ಇಡಿ ಇಡಿ, నువ్వు చెప్తా కేసే నా మీద.
చైన్ అటు ముట్టుకూడదనా? అటు ముట్టుకోకూడదు. కేసు కాదు, ముట్టుకోకూడదు.
ఏ ఏ ఏ ఏ కేసే
ముట్టుకుంటే ముట్టుకుంటే కేసు పెడితే పెట్టండి.
కేసు కాదు వాళ్ళనేమో మాట్లాడుకోను.
ఏ మాట్లాడుకోండి మాట్లాడుకోండి.
మాదేం మాదేం లే.
ಇಷ್ಟು ಜನ ನೀವು ಇದ್ದು ಅವನ ಚೈನ್ ಹಿಡ್ಕೊಂಡು ಹೋದ್ರೆ ಬೆಲೆ ಇಲ್ಲ ಬೇಡ ಸರ್. ಇಷ್ಟು ಜನ ಪೊಲೀಸರು ಬೆಲೆ ಬೆಲೆ ಬಿಡೋಣ.
ಬೆಲೆ ಇದೆ. ನೀವು ಮಾಡ್ತಾರೆ ಕೆಲಸ ಅವ್ರಿಗೆ ಇದಾಗ್ತಾ ಇದೆ ಅಷ್ಟೇ. ನೀವು ಮಾಡೋ ಕೆಲಸ ಅಲ್ಲ ಬೆಲೆ.
ಏ, ಬಿಡು. ಏ, ಬಿಡಲ್ಲ. ಬಿಡು. ಬಿಡು. ಬಿಡು.
ಯಾಕೆ ಸರ್ ಇದು ಮಾಡ್ಕೊಂಡಿದ್ದಾರೆ ನಿಮ್ಗೆ?
ಏ,
ಅಷ್ಟೇ ಹೇಳೋದು.
ಹತ್ತು ಸತಿ ಬಂದ ನೋಡಿ.
ನೀನ್ ಹಿಡ್ಕೊಂಡು ನೀನ್
నువ్వు చేసిన దాని మీద కేసు పెడతా, మళ్ళా ఊరికే చేసుకోవద్దు.
ಏ ಬಾರಮ್ಮ, ಈ ಕಡೆ ಬಾರಮ್ಮ.
ఓ పర్వాలేదు బిడి సార్, ఏమైతే ఏమి ఆటకి ఆటకి తొంగతారండి, ఏమి మాటలు అనేది దిక్కింది వీళ్ళు మగాళ్ళు మీనా నీళ్ళు.
ఈ పొద్దు ఇంట్లో రేపు మంటలో చచ్చిపోతారా దాంట్లో కూడా.
కాదు సార్, ఇద్దరు అప్సేయాల్సి మళ్ళా వాళ్ళు ఒక నాటకం అడగట్టిన నా కొడుకులు కాదు సార్. కూలీ నా చేసి
చూసమ్మా చూసమ్మా
ఏమో
ఏమైతుంది తింటే?
ఊరుకుంటా.
కుసుమిట్టు చూసమ్మా, కుసుమిట్టు చూసమ్మా, కుసుమిట్టు జీప్లో కుసుమిట్టు చూసమ్మా, కుసుమిట్టు జీప్లోనే మళ్ళా తెలిసింది నీకు.
పైన పడతాడా? చెప్పిందంతా చేసుకునే దానికి అయ్యలేదు అవాజు అర్థమవుతుందా? చెప్పుకునే దానికి ఇనో కొంచెము
జీప్లో కుసుమిట్టు కుసుమిట్టురా.
చెప్పుకునే దానికి సార్ ఎల్కొండ ಹಾಕ್ಲಾ ಸರ್ ಇದನ್ಗ?
ಯಾವ್ದ?
ఏం బాగుంది?
ನೋಡಿ ಎಲ್ಲಿ ಗಂಟೆ ಬರ್ತಾರೆ ನೋಡು, ಅಳತೆ ಮಾಡ್ಕೊಂಡು.
ಬನ್ರ ಇಲ್ಲ, ಏ ಬಾಬಾ ಇಲ್ಲ, ಏ ಬರ್ರ ಬರ ಇಲ್ಲ.
ಕರ್ಕೊಳ್ಳಮ್ಮ.
ಚೈನ್
ನಾವು ಕೊಡಲ್ಲ.
ಚೈನ್ ಬಿಡಮ್ಮ, ಚೈನ್ ಬಿಡು.
కేసు అయిపోతుంది. కేసు అయిపోయావా?
మేము కొంచెం
కేసు నా మీద.
తొందర చేయాలంటే వెళ్ళిపోవచ్చు కదా, తొందర అవుతుందని చెప్పి మీరు
ఎవరు వాళ్ళు గవర్నమెంట్ ఫీజు కట్టిన ఊరికే ఉంటారా? నువ్వు కట్టిన నువ్వు ఊరికే ఉంటావా చెప్ప.
ఓ, మీరే కదా తొందర అవుతుంది అని చెప్తాను కదా, తొందర మళ్ళీ ఏంటి చేస్తారు సార్ మరి?
ನಿಮ್ ಕೆಲಸ ನೀವು ಮಾಡಿ ಅಷ್ಟೇ. ನಮ್ಗೆ ಸುಮ್ಮನೆ ಯಾಕಮ್ಮ, ನಮ್ಗೆ ಮಾತು ಮಾತು.
మీరు వాళ్ళు మా అది చెప్-
నువ్వు దయచేసి అన్న, కొట్టుకోకుండా మీరు ఎట్లా?
పవిత్ర పవిత్ర
దగ్గర లేకుండా ఏం చేస్తావా?
చెప్పు.
ఇది అయిపోయింది కొనలే కేసు సెట్ అయింది కొనలే. నువ్వు నడ్డు వస్తా ఉండారా?
ఒత్తుగా ఒత్తు నోటు నిలబెట్టే నిలబెట్టేస్తావా?
కాదు. నువ్వు ఖరాబ్ కొల్లద్దు.
నేను ఖరాబ్ లేక రాను.
ఖరాబ్ ఇది.
కాదు.
ఖరాబ్ ఇది.
నూట డెబ్బై ఒకటి సబ్బు రెండు చూపిస్తా.
ఖరాబ్ సార్, ఖరాబ్ ఇది.
మళ్ళీ మీరైతే వాళ్ళు ఏం
ఆ రోజుకి ఇదంతా ఖరాబే.
ಈಗ ಸುಮ್ಮನೆ ಡಿಸ್ಕಷನ್ ಬೇಡ, ನೀವು ಮಾಡ್ತೀರಾ ಇಲ್ಲ?
సార్ ಮಾಡ್ತೀವಿ ಇವ್ರು ಅಡ್ಡ
ಮಾಡಿ, ಮಾಡಿ, ಮಾಡಿ,
ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ. ಈ ಸರ್ವೆ ನಂಬರ್ ಬಂದು ನೂರ ಎಪ್ಪತ್ತೊಂದು. ಮೊದಲು ಇದು ಐದು ಜನ ಗ್ರ್ಯಾಂಟ್ ಆಗಿತ್ತು ಮೈಸೂರು ಸರ್ವೇಷನಲ್ಲಿ. ಆಮೇಲೆ ಇನ್ನೊಬ್ಬರು ಬಂದು ಶ್ಯಾಮರೆಡ್ಡಿನವರು ಬಂದು ಇಲ್ಲಿ ನಮಗೆ ಸೇರಿದೆ ಐಟ ಡಾಕ್ಯುಮೆಂಟ್ ಆಗಿದೆ ಅಂತ, ಪಾನಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಸರ್ವೆ ಮಾಡಿಸ್ತಾ ಇದ್ದಾರೆ. ಇನ್ನೊಬ್ಬ ನಡ ದೊಡ್ಡಪ್ಪ ಮಗ ಬಂದು ನಮ್ಮ ಜಮೀನು ಗ್ರ್ಯಾಂಟ್ ಆಗಿದೆ, ಡಾಕ್ಯುಮೆಂಟ್ ಇಲ್ಲ, ಮೊದಲು ಸರ್ವೆ ಮೈಸೂರು ಸರ್ವೆ ಆಗಿದ್ದು ನಿಮ್ಮ ಜಮೀನು ಇಲ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಸರ್ವೆ ಒಂದು ಅಕ್ಬೋಗಿ ಮಾಡ್ಕೊತಾ ಇದ್ದಾರೆ ಅವರು. ಅದರಿಂದ ತೊಂದರೆ ಆಗಿದೆ, ನ್ಯಾಯ ಸಿಗ್ತಾ ಇಲ್ಲ. ಅದರಿಂದ ನಮಗೆ ಡಾಕ್ಯುಮೆಂಟ್ ಇದೆ.
ತಾವು ಹೇಳಿಲ್ಲಾರ ಹೋದರೆ ಅವರು ಕಿವಿ ಹಾಕ್ಕೊತಾ ಇಲ್ಲ. ನಮ್ಮ ತಕರಾರು ಕೊಟ್ಟರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಪ್ರಾಬ್ಲಮ್ ಆಗಿದೆ.
ಐದು ಜನ ಆಗಿ ಯಾರು ಯಾರು
ಗಂಡ ಗಂಡಪ್ಪ ಮುನಿಸ್ವಾಮಿ, ಎರಡನೇದು ಮೂರನೇ ಮುನಿಯಮ್ಮ, ದಿಗ್ಗಜ ನರಸಪ್ಪ, ದೋಬಿ ಮುನಿಸ್ವಾಮಿ, ವೆಂಕಟರಾಯಪ್ಪ, ಚೌಡಪ್ಪ ವಿಜಯ ಗ್ರಾಂಟ್ ಆಗಿದೆ ಸರ್ಕಾರ.
ಸರ್ಕಾರದಿಂದ.
ಹ್ಞೂ ಎಂಟು ಎಕರೆ ಹತ್ಕೊಂಡು ಅವರೇ ಒಬ್ಬರೇ ಮಾಡ್ಕೊಂಡಿದ್ದಾರೆ.
ಇವಾಗ ಇದರಿಂದ
ಐದು ಜನ ಗ್ರಾ ಜಮೀನು ಸೇರಿ ಒಬ್ಬರೇ ಮಾಡ್ಕೊಂಡಿದ್ದಾರೆ ಅವರು.
ಅವ್ರು ಬೇರೆಯವರಾ? ನಿಮ್ಮ ಫ್ಯಾಮಿಲಿ ಅವರಾ?
ಹಾಂ, ಶ್ರೀರಾಮ್ ಶ್ರೀರಾಮ್ ಅವರು ಬೇರೆ ಅವರು.
ಯಾವ ರೀತಿ
ಕೊಡಲ್ ಕೇಸಾಗಿ ಅವರು ಹಾಕಿದ್ದಾರೆ, ಕೇಸ್ ಇವರು ಹಾಕಿದ್ದಾರೆ, ಆದರೂ ಸರ್ವೆ ಒಂದು ಮಾಡ್ತಾ ಇದ್ದಾರೆ ಇವರು.
ಬ್ರಿಟಿಷರ ಕಾಲದಲ್ಲಿಂದ
ಹಾಂ,
ಇರಿ ಇರಿ.
ಅವ್ರ ಹೆಸರಲ್ಲೇ.
ಅಕ್ಕ ಅಕ್ಕೋರಿ ಮಾಡ್ಕೊತಾ ಇದ್ದಾರೆ. ಹೋಗಿ ದಾರಿ ಹೋಗಕ್ಕೂ ಹೊಲ ಹೋಗಿ ದಾರಿ ಹೋಗಿ ಬಿಡ್ತಾ ಇಲ್ಲ.
ಈಗ ಅವರು ಅಡ್ಡಿಪಡಿಸ್ತಾರೆ.
ಎಲ್ಲಿ ಬರುತ್ತೋ ಜಮೀನು ತೋರಿಸಿ, ಗ್ರಾಂಟ್ ಆಗಿರೋ ಜಮೀನು ತೋರಿಸಿ ಮಿಕ್ಕಿದ ಅವ್ರು ಸರ್ವೆ ಮಾಡ್ಕೊಳ್ಳಿ ಬಿಡು ಅನ್ನೋ ಲೆಕ್ಕಾಚಾರ.
ಜಿ ಎನ್ ಶ್ರೀರಾಮ್ ರೆಡ್ಡಿ ಅಂತ, ಸಣ್ಣ ಪ್ಲೇಟ್ ಜಿ ನಾರಾಯಣ ರೆಡ್ಡಿ, ಪೆದ್ದೂರು ನಮ್ಮದು, ಮುರುಮಲ ಹೋಬಳಿ, ಚಿಂತಾಮಣಿ ತಾಲೂಕು. ನಾನು ಹದ್ದುಬಸ್ತಿಗಾಗಿ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿ ಹಾಕಿದ್ದೀನಿ. ಎರಡನೇ ಎರಡು ಸಲ ಹಾಕಿದ್ದೆ, ಒಂದು ಸಲ ಕ್ಯಾನ್ಸಲ್ ಆಯಿತು. ಮತ್ತು ಎರಡನೇ ಸಲ ದುಡ್ಡು ಕಟ್ಟು ಮತ್ತೆ ಸರ್ವೆಗೆ ಹಾಕಿದ್ದೀನಿ. ಎರಡು ಸಲ ಪೋಸ್ಟ್ಪೋನ್ ಆಯಿತು. ಮೂರನೇ ಸಾಲಿ ನಾನು ಈ ಸರ್ವೆಗೆ ಡೇಟ್ ಸರ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೆ. ಆ ಡೇಟ್ ಪ್ರಕಾರ ಅವರು ನನಗೆ ಡೇಟ್ ಕೊಟ್ಟಿದ್ದಾರೆ. ಹದ್ದುಬಸ್ತಿಗೆ ಮಾಡಿದೆ. ಸುಮ್ಮನೆ ಮೊನ್ನೆ ಫಸ್ಟು ಒಂದು ಸಲ ಹನ್ನೆರಡನೇ ತಾರೀಕು ನಾವು ಸರ್ವೆ ಮಾಡೋಕ್ಕೆ ಬಂದಾಗ ಅಡ್ಡಪಡಿಸಿದ್ರು. ಅಡ್ಡಪಡಿಸಿದ್ರು ಆವಾಗ ಸುಮ್ಮನೆ ಹೊರಟೋಗ್ಬಿಟ್ವು. ಮತ್ತು ಸೆಕೆಂಡ್ ಟೈಮು ಸೆಕೆಂಡ್ ಟೈಮ್ ಮತ್ತು ಈಗ ಸರ್ವೆ ಡಿಪಾರ್ಟ್ಮೆಂಟ್ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಈಗ ಸರ್ವೆ ಮಾಡ್ತಾಯಿದ್ವಿ. ನೀವು ಪೊಲೀಸ್ ಪ್ರೊಟೆಕ್ಷನ್ ಬಂದಾಗ ಕೆಲವರೆಲ್ಲ ಅಡ್ಡಪಡಿಸಿದ್ರು. ಆದರೂ ಕೂಡ ಪೊಲೀಸ್ ಪ್ರೊಟೆಕ್ಷನಿಂದ ನಾವು ಮತ್ತೆ ಸರ್ವೆಯನ್ನು ಮುಂದುವರಿಸಿ ಕಂಪ್ಲೀಟ್ ಮಾಡಿದ್ದೀವಿ ಸರ್ವೆ.
ಇದು ಸರ್ವೆ
ಇಪ್ಪತ್ತೆರಡರಿಂದ ನಮ್ಮ ತಾತ ಹೆಸರಿಗೆ ಪೋಡಿ ಆಗಿರೋದು. ಮೊದಲು ನೂರ ಇಪ್ಪತ್ತೊಂಬತ್ತು ಗ್ರೋಮ ಗೋಮಾಳ ಇತ್ತು. ಅದು ಪೋಡಿ ಆದಮೇಲೆ ನೂರ ಎಪ್ಪತ್ತೊಂದು ಆಯಿತು. ಐದು ಎಕರೆ ಹನ್ನೆರಡು ಗುಂಟೆ ಇದು ಮತ್ತು ನಮ್ಮ ತಾತಾಗೆ ಮಂಜೂರಾಗಿರೋದು. ನಮ್ಮ ತಾತ ತೀರ್ಕೊಂಡ ಮೇಲೆ ಮತ್ತೆ ನಮ್ಮ ಅಪ್ಪ ಹೆಸ್ರಿಗೆ ಬಂತು, ಮತ್ತು ನಮ್ಮ ಅಣ್ಣನ ಹೆಸ್ರಿಗೆ ಬಂತು, ಮತ್ತು ನಾವು ಶೆಡ್ಯೂಲ್ ಮಾಡ್ಕೊಂಡಾಗ ನಮ್ಮ ಹೆಸ್ರಿಗೆ ಬಂದಿದ್ದಾವೆ. ಹಾಂ, ಎಂಟು ಎಕರೆ ಹತ್ತು ಗುಂಟೆ ಟೋಟ್ ಇದರಲ್ಲಿ ಇರೋದು. ಅದರಲ್ಲಿ ಇಟ್ಟಿರ್ತೀನಿ.
ಸರ್ ಇವಾಗ
ಅವ್ರಿಗೆ ನನ್ನ ಜಮೀನು ನಾನು ಕೊಟ್ಬಿಡಿ ಅಂತ ಹೇಳಿದ್ರೆ ನಾವು ಕೊಡೋಕ್ಕಾಗ್ತದಾ? ಜಮೀನು ಅವರು ಮೊದಲು ಮಾಡ್ತಾಯಿದ್ರು, ಈಗ ಬೇರೆಯವರು ಮಾಡ್ತಾಯಿದ್ದಾರೆ ನೋಡಿ, ಇದು ಮಾಡ್ತಾಯಿದ್ದಾರೆ. ನಾವು ಅವ್ರಿಗೆ ಮಾಡ್ಕೊಡಿ, ನಾವು ಮಾಡ್ಕೊಡೋಕ್ಕಾಗ್ತದ? ಓನರ್ ನಾನು. ಅವ್ರು ಸುಮ್ಮನೆ ಬೆಲೆ ಇಟ್ಕೊಳ್ತಾರೆ. ಬೆಲೆ ಇಟ್ಕೊಳ್ಳೋದಕ್ಕೋಸ್ಕರ ಬಂದು ನನಗೆ ಜಮೀನು ಮಾಡಿಕೊಡು ಅಂತಾರೆ, ಯಾರು ಮಾಡಿಕೊಡ್ತಾರೆ? ಈಗ ಆಗಿರೋದು ಅಷ್ಟೇ. ಸುಮ್ಮನೆ ಅಡಚಣೆ ಮಾಡೋಕ್ಕೆ ಬಂದರು ನೋಡಿ. ಅವರ ತಮ್ಮ ಅಲ್ಲಿ ಮಾಡ್ತಾಯಿದ್ರು, ಅವ್ರಿಗೆ ನಾನು ಏನೋ ಫ್ರೀಯಾಗಿ ಮಾಡಿಕೊಟ್ಟಿದ್ದೀನಿ ನಾನು ಅವ್ರ ಜಮೀನು.
ಈಗ ನಿಮ್ಮ ಸಂಬಂಧಿಕರಂತ ಗೊತ್ತಾಯಿತು, ಏನದು ಸಂಬಂಧಿ?
ಏನು ಸಂಬಂಧಿಕರು ನನಗೇನು ಯಾವ ಥರ ಸಂಬಂಧನೂ ಇಲ್ಲ, ಸಂಬಂಧನೂ ಯಾವ ಸಂಬಂಧನೂ ಇಲ್ಲ. ಅಂದರೆ ಒಕ್ಕಲಿಗರು ಅಷ್ಟೇ, ಅವರು ಒಕ್ಕಲಿಗರು, ನಾವು ಒಕ್ಕಲಿಗರು. ಯಾವ ಸಂಬಂಧ ಅವ್ರಿಗೂ ನಮ್ಗೆ ಯಾವ ಸಂಬಂಧನೂ ಇಲ್ಲ ಅಷ್ಟೇ ಸರ್ ಇದು.
ಹ್ಞೂ
సార్ మాది పెద్దూరు మాది.
మీ పేరు?
నా పేరు కిష్టప్ప,
మీ పే
ఎండ్రాయి కొడుకు.
వెంకట దోబి వెంకటరాయ కొడుకు నేను. నాకు తొంభై ఆరేళ్ళు సార్.
నేను పుట్టుక ముందు ఇంకా జమీన్ మా అప్పుడు చేయండి, మా అప్పుడు చేసి మేమంతా దాంట్లో బతికే నాకు ఇన్ని ఏళ్ళు వచ్చే ఇన్ని ఏళ్ళ నుంచి మేము ఉన్నాం దాంట్లో. అలా ఆరు మంది ఉన్నాం మేము, ఆరు కులాలు. ఈ ఆరు కులాలు దాంట్లో జీవనం చేసుకుంటా ఉన్నాము. ఈ పొద్దు సెక్రటరీగా వచ్చే వాళ్ళు డూప్లికేట్తో ఇవే పట్టాలు తీసుకొని మాది అని చెప్పని మాతో దౌర్జన్యం చేసి మేము జనం చేస్తూ ఉన్నామని చెప్పని వాళ్ళు మా మీద దౌర్జన్యం వచ్చి దున్నుతూ ఉన్నారు సార్. న్యాయంగా ఉందని చెప్పండి సార్.
దరఖాస్తు చేసినాం, దరఖాస్తు
దరఖాస్తు దరఖాస్తు పెట్టుకో అని చెప్పి మీటర్లు చెప్పి పెట్టాక మాకు ఇస్తూ ఉన్నారు. పెట్టినా కూడా దాన్ని ఏడు మొత్తం మాయం చేస్తూ ఉన్నారు సార్ వీళ్ళు.
ಕೆಟ್ಟ ಮಾತುಗಳು ಮಾತಾಡೋದು, ಬಜಾರಲ್ಲಿ ಏಕವಚನದಲ್ಲಿ ಮಾತಾಡೋದು, ನೋಡಲಿ ಹೋಗೋಣ ಯಾರು ಬರ್ತಾರೆ ನೋಡೋಣ ಅನ್ನೋದು, ಈ ಥರ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದಕ್ಕೆ ಫೈನಲ್ ಆಗಿ ನಾವು ಇದರಲ್ಲಿ ತಹಸೀಲ್ದಾರು ಹಾಗೆ ಡಿ ಸಿ ಅವರು, ನಮ್ಮ ಕೃಷ್ಣ ಬೈರೇಗೌಡರು, ಜಮೀನು ಉಸ್ತುವಾರಿ ಮಿನಿಸ್ಟ್ರು ಎಲ್ಲ ಇದರ ಮೇಲೆ, ನಮ್ಮ ತಾಲೂಕು ಸುಧಾಕರ್ ರೆಡ್ಡಿ ಅವರು ಎಲ್ಲ ಇದರ ಮೇಲೆ ಸ್ವಲ್ಪ ಗಮನ ಇಕ್ಕು ನಮಗೆ ನಮ್ಮ ಜಮೀನನ್ನು ನಮಗೆ ಮಾಡಿಕೊಳ್ಳಬೇಕು.
ಈಗ ಫೈನಲ್ ಫೈನಲ್ ಏನು ಹೇಳ್ತೀರಾ ಈಗ ನೀವು?
ಇದರ ಮೇಲೆ ನಮಗೇನು ಗೊತ್ತಿಲ್ಲ, ನಾವು ಮುಂದೆ ಹೋಗೋಕ್ಕೂ ಗೊತ್ತಿಲ್ಲ, ಹಿಂದೆ ಬರೋಕ್ಕೂ ಗೊತ್ತಿಲ್ಲ. ಈ ಥರ ಅವರು ಒಂದು ತಾಲೂಕು ದನಿಯಾಗಿ ಇದ್ಕೊಂಡು, ಲೀಡ್ರಾಗಿ ಇದ್ಕೊಂಡು ನಮ್ಮ ಮೇಲೆ ಈ ಥರ
మోసం చేసి.
ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಯಾರು?
ನಾಗರಾಜ ರೆಡ್ಡಿ ಅವ್ರ ಅಣ್ಣತಮ್ಮಂದರು, ಅವ್ರು ಗೌರ್ಮೆಂಟ್ ಎಂಪ್ಲಾಯ್, ಅವರು ಒಬ್ಬರು ರಾಮಕೃಷ್ಣ ರೆಡ್ಡಿ ಜೈಲ್, ಅವ್ರಿಗೆ ಹೆಂಗೆ ಹೋಯ್ತು ಜಮೀನು? ಯಾವಾಗ ಗೋಮಾಲ ಅವ್ರು ಮಾಡಿಕೊಂಡ್ರು? ನಮ್ಮ ಹೆಸರಲ್ಲಿ ಇರೋದು. ಹಾಗಾದರೆ ಖರಾಬಲ್ಲಿ ಇದ್ದರೆ ಯಾರಿಗೂ ಹೋಗೋಷ್ಟಿಲ್ವಾ? ಖರಾಬಿ ಇದ್ದರೆ ಅವ್ರಿಗೆ ಹೋಗ್ಬೇಕಾ ಜಮೀನೆಲ್ಲ? ಇವಾಗ ನಾನು ಈ ಮದುವೆ ಮಾಡ್ಕೊಂಡಿದ್ದೀನಿ, ನಮ್ಮ ಹೆಂಡತಿಗೆ ನಾನು ತಾಲಿ ಕಟ್ಟಿದ್ದೀನಿ, ಇದ್ಕೊಂಡು ನಾನು ಇದ್ಕೊಂಡು ಇನ್ನೊಬ್ಬನಿಗೆ ಕೊಡಂಗೆ ಇದೆ ನಮ್ಮ ಜಮೀನು. ನೋಡಿ ಸರ್, ಈ ಥರ ಆಗ್ತಾ ಇದೆ. ಸ್ವಲ್ಪ ದಯವಿಟ್ಟು ನಿಮ್ಮ ಮೀಡಿಯಾ ಕಡೆಯಿಂದ ನಮಗೆ ಸ್ವಲ್ಪ ರಿಕ್ವೆಸ್ಟ್ ಆಗಿ ನಮಗೆ ಪರ ಆಗದಂಗೆ ನೋಡಿ ಸರ್. ಸರ್, ನನ್ನ ಹೆಸರು ಕೆ ರಾಮಚಂದ್ರ, ದೋಬಿ ಕೃಷ್ಣಪ್ಪ ಮಗ. ನಮ್ಮ ಅಪ್ಪನ ವೆಂಕಟರಾಯಪ್ಪ ಅಂತ. ಅವರು ಮೂರು ಥರದಿಂದ ಅದೇ ಜಮೀನಲ್ಲಿ ನೂರ ಎಪ್ಪತ್ತು ಇಪ್ಪತ್ತೊಂಬತ್ತು ಬರುತ್ತೆ. ಆಗಲೂ ನಮ್ಮ ತಾತ ಇದ್ದಾಗ ಗೋಮಾಳ ಅದು. ಇವ ಅದು ಒಂದು ಎರಡು ಸಾವಿರದ ಹತ್ತರಿಂದ ಅವರು ಏನು ಮಾಡಿದಾರೋ ಗೊತ್ತಿಲ್ಲ. ಜೆ ಡಿ ಎಸ್ ಬಂದಾಗ ನಮ್ಮ ತಾಲೂಕಿಂದ ಆಗಲಿಂದ ಈ ಈಚೆ ಅವರು ಕೆಲಸ ಮಾಡ್ಕೊಂಡಿದ್ದಾರೆ. ಹೆಂಗಾಯಿತು ಅವು ಗೌರ್ಮೆಂಟ್ ಎಂಪ್ಲಾಯ್ ಅವರು, ಅವ್ರ ಹೆಸರಿಗೆ ಹೆಂಗಾಯ್ತು ಇಷ್ಟೊಂದು ಜಮೀನು ಅನ್ನೋ ನಮ್ಗೆ ಗೊತ್ತಿಲ್ಲ. ನಮ್ಮದು ನನ್ನನ್ನು ನಾಗರಾಜ ರೆಡ್ಡಿ ಕರೆಸಿದ್ರು ಮನೆಗೆ. ನಾನು ಜೆ ಡಿ ಎಸ್ ಕಾರ್ಯಕರ್ತ, ಅವರು ಜೆ ಡಿ ಎಸ್ ಕಾರ್ಯಕರ್ತ. ಮನೆಗೆ ಹೋದೆ, ಏನೋ ನಮ್ಮ ಲೀಡ್ರ್ ಕರೆಸ್ತಾ ಇದ್ದಾರೆ ನೀವು ಹೋದೆ. ಕರೆಸಿದ ಮೇಲೆ ಅವರು ನನಗೆ ಒಂದು ಮುಲಾಜಾಗಿ ಒಂದು ಕಾಪಿ ಕೊಟ್ಟರು. ನಾನು ಕುಡಿದೆ ಕಾಪಿ.
ಏನಪ್ಪ ರಾಮಚಂದ್ರ, ನೀನು ಸುಮ್ಮನೆ ಇರಬೇಕು, ನಾನು ಜಮೀನೆಲ್ಲ ಸ ಜೆ ಸಿ ಬಿ ಇಕ್ಕು ಸದರ ಮಾಡ್ತೀನಿ, ಮತ್ತು ನಿನ್ನ ಜಮೀನು ಒಂದು ತಿಂಗಳು ಬಿಟ್ಟ ಮೇಲೆ ನಿನ್ನ ಜಮೀನು ನೀನು ಕೊಡ್ತೀನಿ. ನಿನ್ನ ಅಕ್ಕ ನನ್ನ ಮಗಳಂಗೆ, ನನಗೂ ಒಂದು ಮಗಳಿದೆ, ಒಂದು ಮಗ ಇದ್ದಾನೆ, ಹಂಗೆ ನೀವು ನನ್ನ ಮಕ್ಕಳು. ನಾನು ಅಪ್ಪ ಅಪ್ಪ ಅಂತ ಕರಿತಾ ಇದ್ದೆ ಅವರನ್ನು. ದೊಡ್ಡವರು ನಮ್ಮ ಹಿಂದೆ ನಿಮ್ಮ ಮುಂದೆ ನೋಡ್ಕೊಡ್ತಾಯಿದ್ರು ಲೀಡ್ರು, ಅದು ಮಾಡ್ತಾಯಿದ್ದೆ, ಅವ್ರಿಗೆ ಬಿಟ್ಟಿದ್ದೆ. ನಮ್ಮವರೆಲ್ಲ ಗಲಾಟೆಗೆ ಬಂದರು, ನಾನೇ ಕರ್ಕೊಂಡು ಹೋದೆ, ಬೇಡಪ್ಪ ಅವರು ನಮ್ಗೆ ಹಿಂದೆ ಮುಂದೆ ನೋಡಿದ್ದಾರೆ ಹೋಗಿದ್ದಾರೆ, ಇವಾಗ ಅವ್ರೇನು ಕೊಡ್ತಾರೆ ಅಂದ್ಬಿಟ್ಟು ನಾವು ನೋಡೋಣ ಅಂದ್ಬಿಟ್ಟು ನಾವು ಅವ್ರಿಗೆ ಹ್ಯಾಂಡ್ ಅವ್ರಿಗೆ ಕೊಟ್ಟಿದ್ವಿ. ನಾವು ಅದ್ರ ಮೇಲೆ ನಮ್ಮ ಅಕ್ಕಗೆ ಕೊಟ್ಟಿದ್ದೀವಿ, ನಮ್ಮ ಸಿಸ್ಟರ್ಗೆ ಕೊಟ್ಟಿದ್ದೀವಿ ಜಮೀನು. ಅದು ಮಂಜೂರು ದಾಖಲೆ ನಾವು ದರ್ಖಾಸ್ತು ಸಿಕ್ಕಿದ್ದೀವಿ ಚಿಂತಾಮಣಿ ತಾಲೂಕಲ್ಲಿ, ನಮ್ಮ ತಹಶೀಲ್ದಾರ್ ಕಚೇರಿಯಲ್ಲಿ ದಾಖಲೆಗಳು ನಾವು ದಾಖಲೆಗಳು ಮಾಡಿದ್ದೀವಿ. ಅದು ನಮಗೆ ಬಿಡ್ತಾ ಇಲ್ಲ ಅವರು. ಇವಾಗ ಏನಾದರೂ ಮಾತಾಡೋಕ್ಕೆ ಹೋದರೆ ನಿಮ್ದು ಏನಿದೆ ದಾಖಲೆ ತಗೊಂಡು ಬನ್ನಿ, ಏಕವಚನದಲ್ಲಿ ಮಾತಾಡ್ತಾರೆ. ಇಲ್ಲ ಶೆಡ್ ಶೆಡ್ಡ ಬೈಗಳು ಬೈತಾರೆ ಅವರು, ಶೆ ಕೆಟ್ಟ ಮಾತು ಅದು ಇದು ಬೈತಾರೆ ನಮಗೆ. ಈಗ ನಮಗೆ ಯಾರೂ ನಮಗೆ ಸಪೋರ್ಟ ಮಾಡೋಂಗೆ ಯಾರೂ ಇಲ್ಲ. ಎಲ್ಲ ಅವರು ಒಂದು ತಾಲೂಕದಲ್ಲಿ ಒಂದು ಲೀಡ್ರ್ ಅವರು. ಮೊದಲು ಜೆ ಡಿ ಎಸ್ ಇದ್ದರು, ಇವಾಗ ಬಿ ಜೆ ಪಿಗೆ ಹೋಗಿದ್ದಾರೆ. ಬಿ ಜೆ ಪಿಯಿಂದ ನಮಗೆ ಎಲ್ಲ ಅವ್ರು ಹೇಳಿದ್ದೇ ಕೇಳ್ತಾರೆ ಎಲ್ಲರೂ. ನಾವು ಏನು ಮಾಡಬೇಕಂದ್ರೆ ಗೊತ್ತಾಗ್ತಿಲ್ಲ. ನಮ್ಮದು ನಮ್ಮ ನಮ್ಮ ತಾತದ ಹೆಸರಲ್ಲಿ ಒಂದು ಎಕರೆ ಹದಿನೈದು ಇಪ್ಪತ್ತು ಕುಂಟೆ ಇತ್ತು. ಅದು ಅವ್ರಿಗೆ ಒಂದು ಎಕರೆ ಮಾರಿದ್ದೀವಿ, ನಮ್ಮ ತಂದೆಯವರು ಮಾರಿದ್ದಾರೆ. ಏನೋ ಅವ್ರಿಗೆ ಜೀವನ ಮಾಡೋಕ್ಕೆ ಕಷ್ಟ ಕಷ್ಟದಾಗಿತ್ತು, ಅದಕ್ಕೆ ಮಾರಿದ್ದಾರೆ. ಇವಾಗ ಕರಾಬೆಯಲ್ಲಿ ಹದಿನೈದು ಕುಂಟೆ ಇದೆ. ಅದು ನಮ್ಮ ತಂದೆ ನಮ್ಮ ಸಿಸ್ಟರ್ ಕೊಟ್ಟಿದ್ದರು. ಅದನ್ನೇ ಇವಾಗ ನಾವು ಅವ್ರ ದುಡಿಮೆ ಮಾಡೋಕ್ಕೆ ಕೊಟ್ಟಿದ್ವಿ. ನಾವು ಒಂದು ಸುಮಾರು ನನಗೆ ನಲವತ್ತೇಳು ವರ್ಷ, ನಲವತ್ತೇಳು ವರ್ಷದಿಂದ ದುಡಿಮೆ ಮಾಡಿದ್ದೀವಿ. ಈಗ ನಮಗೆ ನನಗೆ ಮನೆಗೆ ಕರೆಸ್ಬಿಟ್ಟು ತಗೊಂಡು ಈಗ ನಮಗೆ ಕೊಡ್ತಾ ಇಲ್ಲ ಅವರು.
ಆಫ್ ಮಾಡ್ರಣ.
ಏನಾದರೂ ಕೇಳಿದ್ರೆ ನಿಮ್ದು ಏನಿದೆ ದಾಖಲೆ ತೊಗೊಂಡು ಬನ್ನಿ.